A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ನಗರದ ಬಸ್ ನಿಲ್ದಾಣದ ಬಳಿಯಲ್ಲಿ ಮಹಾನಗರ ಪಾಲಿಕೆ ನೇತೃತ್ವದಲ್ಲಿ ಸ್ವಚ್ಛತಾ ಕಾರ್ಯ ನಡೆಯಿತು. ನಾಳೆ ಬೆಳಿಗ್ಗೆ ವೃಕ್ಷೋತ್ಥಾನ ಹೆರಿಟೇಜ್ ರನ್ ಹಮ್ಮಿಕೊಳ್ಳಲಾಗಿದೆ. ಅದಕ್ಕಾಗಿ ವೃಕ್ಷೋತ್ಥಾನ ಹೆರಿಟೇಜ್ ರನ್ಗಾಗಿ ಮಹಾನಗರ ಪಾಲಿಕೆ ವತಿಯಿಂದ ಬೀದಿ ಬದಿಯಲ್ಲಿ ಬಿದ್ದಿರುವ ಕಸ, ವಿವಿಧ ಬಾಟಲ್ಗಳನ್ನು ಸ್ವಚ್ಛತೆ ಮಾಡಿದರು. ಈ ವೇಳೆ ಸಾರ್ವಜನಿಕರು ಕೂಡ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಸಾಥ್ ನೀಡಿದರು. ಮಹಾನಗರ ಪಾಲಿಕೆ ಅಧಿಕಾರಿಗಳು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ ಅಂತ ಸ್ಥಳೀಯರು ಹರ್ಷವನ್ನು ವ್ಯಕ್ತಪಡಿಸಿದರು.
जो भी कर रहे हैं अच्छा कर रहे हैं।
कौन सा एरिया है?
एक एक कोर्ट रास्ता है, तहसील ऑफिस का रोड है ये।
क्या काम कर रहे हैं? क्या क्या करे काम, क्या क्या करे?
क्या बोले?
तुम्हारे मुर्गे के वो सब क्या है?
हमारे मोड़ की दुकान है, जब तक काटो बोले उन्होंने, बाद में तुम वहीं पे पर शिफ्ट हो जाओ, कोई मना नहीं, कोई उनकी भी तकरार नहीं, इधर हमारी भी तकरार नहीं है, बस इतना ही काफी है।
अच्छा काम कर रहा है।
अच्छा काम कर रहे, जो भी करे अच्छा कर रहे।
गंदगी बहुत थी क्या? गंदगी बहुत थी पहले,
बहुत गंदगी थी, छोड़ो, पाक साहब तो पहले से कर रहे हैं, अच्छे काम कर रहे हैं।
अब सब पाक साफ है। तो ऑफिसर अच्छा काम कर रहा है। आपका नाम?
कासिम मोहम्मद साहब मुल्ला।
ನಮಸ್ಕಾರ. ಆ, ನಾಳೆ ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಗರದಲ್ಲಿ ವೃಕ್ಷೋತ್ಥಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿರ್ತದೆ. ಈ ನಿಮಿತ್ತ ವೃಕ್ಷೋತ್ಥಾನ ನಡೆಯುವ ಎಲ್ಲ ಆ, ಮಾರ್ಗಗಳನ್ನು ಸ್ವಚ್ಛತೆ ಮತ್ತು ಆ ಮಾರ್ಗ ಮಧ್ಯೆ ಇರುವ ಎಲ್ಲ ಎನ್ಕ್ರೋಚ್ಮೆಂಟ್ ತೆರವುಗೊಳಿಸಲು ಆ, ಪಾಲಿಕೆಯಿಂದ ಕಾರ್ಯಾಚರಣೆ ಮಾಡ್ತಿದ್ದು. ಆ, ಈ ನಿಮಿತ್ತ ಈ ಮೋಡ್ಕಾ ಬಜಾರ್ ಅಥವಾ ಮೋಡ್ಕಾ ಲೇನ್ ಸ್ವಲ್ಪ ಜಾಸ್ತಿನೇ ಗಲೀಜಾಗಿತ್ತು. ಅದನ್ನ ನಾವು ಸಾರ್ವಜನಿಕರ ಒಂದು ಸಹಕಾರದಿಂದ ಇವತ್ತೆಲ್ಲ ಸ್ವಚ್ಛತೆ ಮಾಡಿದ್ವಿ.